Mumbai ದಾಳಿಕೋರ ಮೋಸ್ಟ್ ವಾಂಟೆಡ್ ಉಗ್ರ tahawwur rana ಪಾಕಿಸ್ತಾನ ಮೂಲದ ಕೆನಡಾ ಪ್ರಜೆ. ಹದಿನೇಳು ವರ್ಷಗಳ ಬಳಿಕ ಅಮೆರಿಕದಿಂದ ಭಾರತಕ್ಕೆ ಹಸ್ತಾಂತರ ಆಗಿದ್ದಾನೆ. ರಾಣಾ ಭಾರತಕ್ಕೆ ಹಸ್ತಾಂತರದ ನಂತರ ಇಸ್ರೇಲ್ ಸೇರಿದಂತೆ ಭಾರತದ ಮಿತ್ರ ರಾಷ್ಟ್ರಗಳು ಸಂತಸ ವ್ಯಕ್ತಪಡಿಸಿವೆ. ಜೊತೆಗೆ ಭ್ರಷ್ಟಾಚಾರದ ವಿರುದ್ಧ ಭಾರತಕ್ಕೆ ಸಿಕ್ಕ ಇದು ದೊಡ್ಡ ಜಯ ಕೂಡ ಹೌದು. ಹಾಗಾದ್ರೆ ಕಳೆದ ಐದು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತ ಸರ್ಕಾರವು ವಿವಿಧ ದೇಶಗಳಲ್ಲಿರುವ ನೂರ ಎಪ್ಪತ್ತೆಂಟು ಮಂದಿ ಅಪರಾಧಿಗಳ ಹಸ್ತಾಂತರಕ್ಕೆ ಆಯಾ ದೇಶಗಳಿಗೆ ಮನವಿ ಮಾಡಿದೆ. ಅದರಲ್ಲಿ ಇಪ್ಪತ್ಮೂರು ಮಂದಿ ಗಡಿಪಾರಾಗಿದ್ದಾರೆ. ಈ ಬಗ್ಗೆ ಗೃಹ ವ್ಯವಹಾರಗಳ ರಾಜ್ಯ ಸಚಿವ ನಿತ್ಯಾನಂದ ರಾಯ್ ಲೋಕಸಭೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಹಿತಿಯನ್ನು ನೀಡಿದ್ರು. ಅಪರಾಧಿಗಳು ಭಾರತಕ್ಕೆ ಹಸ್ತಾಂತರ ಆಗಿದ್ದಾರೆ. ಹಾಗಾದ್ರೆ ವಿದೇಶದಿಂದ ಭಾರತಕ್ಕೆ ಯಾರ್ಯಾರು ಗಡಿಪಾರಾಗಿದ್ದಾರೆ? ಇನ್ನು ರವಿ ಪೂಜಾರಿ ಹಲವು ಕೊಲೆ ಸುಲಿಗೆ ಪ್ರಕರಣದಲ್ಲಿ ಬೇಕಿದ್ದ ಪಾತಕಿ, ದಕ್ಷಿಣ ಆಫ್ರಿಕಾದಲ್ಲಿ ಬಂಧಿಸಿ ಸೆನೆಗಲ್ನಿಂದ ಭಾರತಕ್ಕೆ ಗಡಿಪಾರಾಗಿದ್ದಾನೆ. ಇನ್ನು number two Christian Michel, Agusta Westland helicopter ಹಗರಣದಲ್ಲಿ ಆರೋಪಿ ಮಧ್ಯವರ್ತಿಯಾಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ಯು ಎ ಐಯಿಂದ ಭಾರತಕ್ಕೆ ಹಸ್ತಾಂತರನಾಗಿದ್ದಾನೆ. ಇನ್ನು ನಂಬರ್ ತ್ರೀ ಫತೇ ಸಿಂಗ್, ದೆಹಲಿಯ ಗ್ಯಾಂಗ್ಸ್ಟರ್ ನೀರಜ್ ಬವಾನನ ಸಹಚರ. ಹಲವು ಅಪರಾಧಗಳ ಸಂಬಂಧ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಥಾಯ್ಲ್ಯಾಂಡಿನಿಂದ ಭಾರತಕ್ಕೆ ಹಸ್ತಾಂತರನಾಗಿದ್ದಾನೆ. ಇನ್ನು ನಂಬರ್ ಫೋರ್ ಅಬು ಸಲೀಂ, ಸಾವಿರದ ಒಂಬೈನೂರ ತೊಂಬತ್ಮೂರರ ಮುಂಬೈ ಬಾಂಬ್ ಸ್ಫೋಟದ ಆರೋಪಿ, ಎರಡ್ ಸಾವಿರದ ಐದರಲ್ಲಿ ಪೋರ್ಚುಗಲ್ನಿಂದ ಭಾರತಕ್ಕೆ ಹಸ್ತಾಂತರನಾಗಿದ್ದಾನೆ. Number five Rajiv Saxena, Agusta West ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆರೋಪ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯು ಎ ಐನಿಂದ ಭಾರತಕ್ಕೆ ಗಡಿಪಾರಾಗಿದ್ದಾನೆ. ಇನ್ನು number six Jathedar Jagtar Singh Tara, Punjab C M Beant Singh ಹತ್ಯೆ ಪ್ರಕರಣದ ಆರೋಪಿ, ಎರಡ್ ಸಾವಿರದ ಹದಿನೈದರಲ್ಲಿ ಥಾಯ್ಲ್ಯಾಂಡಿನಿಂದ ಭಾರತಕ್ಕೆ ಗಡಿಪಾರಾಗಿದ್ದಾನೆ. ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಎಂಟರ ಮೋಸ್ಟ್ ವಾಂಟೆಡ್ ಉಗ್ರರು ಹಫೀಜ್ ಸೈಯದ್, ಲಷ್ಕರ್ ಮುಖ್ಯಸ್ಥ, ಪಾಕಿಸ್ತಾನದಲ್ಲಿ ಬಂಧಿತನಾಗಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಬಿಡುಗಡೆಯಾಗಿದ್ದಾನೆ. ಇನ್ನು ಝಕೀವುರ್ ರೆಹಮಾನ್ ಲಖ್ವಿ, ಲಷ್ಕರ್ ಕಮಾಂಡರ್ ಬಂಧಿಸಲಾಗಿದೆ ಅಂತ ಹೇಳ್ತಾ ಇದ್ರು. ಪಾಕ್ನಲ್ಲಿ ಮುಕ್ತ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಡೇವಿಡ್ ಕೋಲ್ಮಾನ್ ಹೆಡ್ಲಿ, ಪಾಕ್ ಮೂಲದ ಅಮೆರಿಕದ ಉಗ್ರ, ಅಮೆರಿಕದಲ್ಲಿ ಬರೋಬ್ಬರಿ ಮೂವತ್ತೈದು ವರ್ಷಗಳ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ. ಇನ್ನು ಸಾಜಿದ್ ಮಜೀದ್, ದಾಳಿ ವೇಳೆ ಉಗ್ರರಿಗೆ ಮಾರ್ಗದರ್ಶನ ನೀಡಿದ ಆರೋಪ, ಪಾಕ್ ಜೈಲಿನಲ್ಲಿದ್ದಾನೆ. ಮೇಜರ್ ಇಕ್ಬಾಲ್, ಪಾಕ್ ಐಎಸ್ಐ ಅಧಿಕಾರಿ, ಹೆಡ್ಲಿ ಮತ್ತು ರಾಣಾಗೆ ನೆರವಾದ ಆರೋಪ. ಈತನ ಬಗ್ಗೆ ಹೆಚ್ಚಿನ ಮಾಹಿತಿ ಭಾರತಕ್ಕೆ ಲಭ್ಯವಿಲ್ಲ. ಇದಾಗಿತ್ತು ಈ ಹೊತ್ತಿನ ಅಶ್ವವೇಗ ಡಿಜಿಟಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.